Bhupathi Raja, Bhupathi Raja, Bhupathi Raja. ಹಾ ಹಾ. Hello mister magic, ಮೊಟ್ಟೆನ ಕರ್ಚೀಫ್ ಮಾಡೋದು, ಕರ್ಚೀಫ್ನ ಮೊಟ್ಟೆ ಮಾಡೋದು ಎಲ್ಲರೂ ಮಾಡ್ತಾರೆ. ನೀ ನಿಜವಾದ ಮ್ಯಾಜಿಕ್ ನವನೇ ಆದ್ರೆ ನನ್ನೇನಾರು ಮಾಡಕ್ಕಾಗತ್ತಾ?
ಅದ್ಭುತ ಅದ್ಭುತ. ತಂಗೆಮ್ಮ, ಇವನ್ಗೇನಾದ್ರು ನಮ್ ರಾಣಿ ಕೊಟ್ಟು ಮದುವೆ ಮಾಡ್ಬಿಟ್ರೆ PC ಸರ್ಕಾರ ಟ್ರೈನ್ ಮಾಯ ಮಾಡ್ದಂಗೆ ನೀನ್ ಕಷ್ಟಪಟ್ಟು ಕಟ್ಟಿರೋ ಈ ಅಮೃತ್ ಮಹಲ್ನೇ ಮಾಯ ಮಾಡಾಕ್ಬಿಟ್ಟು ನನ್ನ ಕೋತಿ ನಿನ್ನ ನಾಯಿ ಇವನ್ನ ನವಿಲ್ ಮಾಡ್ಬಿಟ್ಟು ಸಿಟಿ ಮಾರ್ಕೆಟ್ ತಗೊಂಡೋಗಿ ಆಡ್ರ ರಾಮ ಆಡ್ರ ರಾಮ ಆಡ್ರ ರಾಮ ಅಂತ ಆಡ್ಸ್ಬಿಡ್ತಾನೆ. ಏಯ್, ನಮಗ್ ಬೇಕಾಗಿರೋದು ನಿನ್ನಂಥ ಮ್ಯಾಜಿಕ್ ಮ್ಯಾನ್ ಅಲ್ಲ, only logic man. Out.
Raviteja, Raviteja, Raviteja.
ಗಂಡುಗೂ ಹೆಣ್ಣುಗೂ ಏನ್ ವ್ಯತ್ಯಾಸ?
ಏನೂ ಇಲ್ಲ. ಹೆಣ್ಣಿಲ್ದೆ ಗಂಡಿಲ್ಲ, ಗಂಡಿಲ್ದೆ ಹೆಣ್ಣಿಲ್ಲ. ಇಷ್ಟೆಲ್ಲ ಗೊತ್ತಿದ್ದು ನಾವ್ ಯಾಕೆ ಹೆಣ್ಣನ್ನ ಇಷ್ಟು ಕೀಳಾಗಿ ನೋಡ್ಬೇಕು? ತಾ ಮಾಡಿದ ಹೆಣ್ಣು ಬ್ರಹ್ಮನ ತೊಡೆಯನ್ನೇರಿತು, ತಾ ಮಾಡಿದ ಹೆಣ್ಣು ಪರಶಿವನ ನೆತ್ತಿಯನ್ನೇರಿತು, ತಾ ಮಾಡಿದ ಹೆಣ್ಣು ವಿಷ್ಣುವಿನ ವೃಕ್ಷಸ್ಥಳವನ್ನು ಅಲಂಕರಿಸಿತು. ಆದ್ದರಿಂದ ಹೆಣ್ಣೇ ಹಾದಿಮೂಲ, ಹೆಣ್ಣೇ ಶಕ್ತಿ, ಹೆಣ್ಣೇ ಸರ್ವಸ್ವ.
ನಗ್ಮಾ
ಅವರು ತರಕಾರಿ ತರಕ್ ಮಾರ್ಕೆಟ್ಗೆ ಹೋಗಿದ್ದಾರೆ.
ಅಯ್ಯೋ, ಸಿಮ್ರಾನ್
ಲೂಸ್ ಮೋಷನ್ ಆಗಿತ್ತಂತೆ, ಡಾಕ್ಟರ್ ಹತ್ರ ಹೋಗಿದ್ದಾರೆ.
ಯಾರು ಇಲ್ವಾ?
ಯಾಕೆ, ಏನಾಯ್ತು?
ಟ್ಯಾಂಕ್ ಅಲ್ಲಿ ನೀರ್ ಖಾಲಿಯಾಗಿದೆ, ಮೋಟರ್ ಸ್ವಿಚ್ ಆನ್ ಮಾಡ್ಬೇಕು.
ಹಾ ಸರಿ. ಅರೆ, ಕರೆಂಟ್ ಹೊರಟೋಯ್ತು.
ಅಯ್ಯಯ್ಯೋ, ಈಗೇನ್ ಮಾಡೋದು?
ಬಕೆಟ್ನಲ್ಲಿ ನೀರು ತಂದು ಕೊಡ್ಲಾ?
ನೀವಾ? ಬೇಡ ಬೇಡ ಬೇಡ.
ಕಣ್ಣಿಲ್ದೇ ಇರೋರು ಕೆಲ್ಸಕ್ಕೆ ಬರ್ದೇ ಇರೋರು ಅಂತ ಕೇಳಿದ್ದೆ, ಅದೀಗ ನಿಜ ಅಂತ ಗೊತ್ತಾಯ್ತು.
ಛೇ ಛೇ, ನಾನು ಅದಕ್ಕೋಸ್ಕರ ಹೇಳಿಲ್ಲ, ನಿಮ್ಗೆ ಯಾಕೆ ತೊಂದ್ರೆ ಅಂತ. ಸರಿ, ತಗೊಂಡ್ ಬನ್ನಿ. Thank you.
ಇದ್ರಲ್ಲಿ thanks ಏನ್ ಬಂತು? ನೀ ನನಗೆ ಎಷ್ಟು ಸೇವೆ ಮಾಡಿದ್ಯಾ?
5 ನಿಮಿಷ ಸ್ನಾನ ಮಾಡಿ ಬರ್ತೀನಿ.
5 ನಿಮಿಷ ಏನು, 5 ಗಂಟೆ ಸ್ನಾನ ಮಾಡು, ನೋ ಪ್ರಾಬ್ಲಮ್.
ನೀವು ಹೊರಗೆ ಹೋಗಿ.
ಈಗ ನಾವು ಹೊರಗೋದ್ರೆ ಏನು, ಒಳಗಿದ್ರೆ ಏನು, ಬಂದ್ ಕೆಲ್ಸ ಆಯ್ತಲ್ಲ.
ಬಂದ್ ಕೆಲ್ಸ?
ಅದೇ ಅವತ್ತು ಈ ಎರಡು ಕಣ್ಗಳಿಂದ ನಿನ್ನ ಈ ರೀತಿ ನೋಡ್ತೀನಿ ಅಂತ ಹೇಳಿದ್ನಲ್ಲ, ಅದು.
ಅಂದ್ರೆ ನಿನ್ನ ಕಣ್ಣು?
ನನ್ ಕಣ್ಣಿಗೆ ಏನಾಗಿದೆ? ಸೂಪರ್ ಆಗಿದೆ. ತಗೋ.
You you you
ಏ ಟವಲ್ ಟವಲ್ ಟವಲ್ಲು. ನನಗೆ ಚಾಲೆಂಜ್ ಮಾಡ್ತೀಯಾ? ನನ್ನ ವೈರಿಗಳ ಮೇಲೆ ನಾನು ಯಾವಾಗ್ಲೂ ಒಂದು ಕಣ್ಣಿಟ್ಟಿರ್ತೀನಿ, ಅವ್ರ ಮೂಮೆಂಟ್ಸ್ಗಳನ್ನೆಲ್ಲ ವಾಚ್ ಮಾಡ್ತೀನಿ. ನೀನ್ ಲ್ಯಾಬ್ಗೆ ಹೋಗಿದ್ದು, ಆಸಿಡ್ ತಂದಿದ್ದು, ಇದನ್ನೆಲ್ಲ ನೋಡಿ ಈ ಸಿಚುವೇಶನ್ ಹೆಂಗಪ್ಪ ಹ್ಯಾಂಡಲ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ನೀನು ಬಾಟಲ್ನಲ್ಲಿಟ್ಟು ಓಪನರ್ ತರಕ್ಕೆ ಅಂತ ಆಚೆ ಹೋದೆ. ಅವಾಗ ನಾ ಏನ್ ಮಾಡಿದೆ, ಆಸಿಡ್ ಬಾಟಲ್ ತೆಗೆದು ಆಸಿಡ್ನ ಉಯ್ದು ಅಲ್ಲಿ ಹಾಟ್ ವಾಟರ್ನ ಫಿಲಪ್ ಮಾಡಿದೆ.
you.
S me, ನೀನಾಗ್ ನೀನೇ ಅವಕಾಶ ತಂದ್ಕೊಟ್ಟೆ, ನಾ ಅದನ್ನ ಉಪಯೋಗಿಸ್ಕೊಂಡೆ. ಆಹಾ, ಏನೇನ್ ಸೇವೆ ಮಾಡ್ದೆ. ಮದುವೆ ಆದ್ಮೇಲೆ ಹೆಂಡತಿ ಗಂಡನಿಗೆ ಏನೇನ್ ಸೇವೆ ಮಾಡ್ಬೇಕು ಅದಲ್ಲ, ಬ್ರಷ್ ಮಾಡಿಸೋದು, ಸ್ನಾನ ಮಾಡಿಸೋದು, ಊಟ ಮಾಡಿಸೋದು, ಟೀ ಕುಡ್ಸೋದು. I really enjoy it. ಇನ್ನೊಂದು ವಿಷಯ ಗೊತ್ತಾ ನಿನಗೆ? ಮನೆ ಕೆಲಸದವ್ರನ್ನೆಲ್ಲ ಆಚೆ ಕಳಿಸಿ ನೀರ್ ನಿಲ್ಸಿದ್ದು ನಾನೇ. Nobody can touch me ಅಂತ ಹೇಳಿದ್ದೆ. ಈಗ ನಾನಿನ್ನ ಕಂಪ್ಲೀಟಾಗಿ ಟಚ್ ಮಾಡಿದ್ದೀನಿ. ಈಗ ನಿನ್ನ ಕೊಲೆಸ್ಟ್ರಾಲ್ ಕಮ್ಮಿ ಆಗಿರ್ಬೇಕಲ್ಲ ರಾಣಿ? ಜೀವನದಲ್ಲಿ ಒಂದು ಹೆಣ್ಣನ್ನ ಈ ಸ್ಥಿತಿಲಿ ನೋಡೋದು ಇಬ್ರೇ. ಒಬ್ರು ಹೆತ್ತ ತಾಯಿ, ಇನ್ನೊಬ್ರು ಕಟ್ಕೊಂಡಿರೋ ಗಂಡ. ನಾನಂತೂ ಹೆತ್ತ ತಾಯಿ ಅಲ್ಲ. You are finished.